ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನಲ್ಲಿ ಕನಕದಾಸ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕುಂದಗೋಳ ಸೇರಿದಂತೆ ಸಂಸಿ, ಗುಡಗೇರಿ, ಯರಗುಪ್ಪಿ, ಎಲಿವಾಳ, ಬೆಟದೂರು, ಕಮಡೊಳ್ಳಿ, ತರಲಘಟ್ಟ, ಇಂಗಳಗಿ, ರಾಮನಕೊಪ್ಪ, ಗುಂಜಳ, ಕಳಸ, ರೊಟ್ಟಿಗವಾಡ, ಗುಡೇನಕಟ್ಟಿ ಸೇರಿದಂತೆ ಅನೇಕ ಕಡೆಗಳಲ್ಲಿ ಕನಕದಾಸ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜಯಂತಿ ಆಚರಿಸಿದಂತೆ ಶಾಸಕ ಎಂಆರ್ ಪಾಟೀಲ್ ಅವರು ಕುಂದಗೋಳ ತಹಸೀಲ್ದಾರ್ ಕಚೇರಿಯಲ್ಲಿ ವಿದ್ಯುಕ್ತವಾಗಿ ಜಯಂತಿಗೆ ಚಾಲನೆ ನೀಡಿದರು. ಕುಲಗಳನ್ನು ದೂರವಿರಿಸಿ ಎಲ್ಲರೂ ಸಮಾನರೆಂಬ ಭಾವನೆ ಬೆಳೆಸಿಕೊಳ್ಳಬೇಕು ಎಂಬ ಕನಕದಾಸರ ಆದರ್ಶಗಳನ್ನು ಅಳವಡಿಸಿಕೊಳ್ಳೋಣ ಎಂದು ಶಾಸಕ ಪಾಟೀಲ್ ಅವರು ಕರೆ ನೀಡಿದರು.
ಸಮಾಜಗಳನ್ನು ಒಗ್ಗೂಡಿಸಬೇಕು. ಯಾವ ಕುಲ ಇಲ್ಲ, ಆದ್ರೆ ನಮ್ ನಮ್ಮೊಳಗ ಕುಲ ಅನ್ನುವಂಥದನ್ನ ನಾವು ತೊಡೆದು ಹಾಕಬೇಕು ಅನ್ನುವಂಥದನ್ನ ತೋರಿಸಿಕೊಟ್ಟವರು ಭಕ್ತ ಕನಕದಾಸ.
ತಿಮ್ಮಪ್ಪ ನಾಯಕ ಹೋಗಿ ಭಕ್ತ ಕನಕದಾಸರು ಆದರು ಎಂದು ಮುಖಂಡ ಶಿವಾನಂದ ಬೆಂತೂರ್ ಅವರು ವಿವರಿಸಿದರು.
ಸಿಕ್ಕಿರ್ತಕ್ಕಂಥ ಕೋಟಿ ಕೋಟಿ ಕಿಮ್ಮತ್ತಿನ ಹೊನ್ನನ್ನ ಬಡವರಿಗಾಗಿ ಹಂಚಿದ್ರು. ಅವರ ಭಕ್ತಿಗೆ ಮೆಚ್ಚಿ ಯಾವತ್ತು ಶ್ರೀಕೃಷ್ಣ ಅವರಿಗೆ ದರ್ಶನ ಕೊಟ್ಟರು ಹಿಂಬಾಗ್ಲಿಂದ, ಅವತ್ತ ಕನಕ ನಾಯಕ ಹೋಗಿ ಅವರು
ತಹಸೀಲ್ದಾರ್ ಕಚೇರಿಯಲ್ಲಿ ಮಂಗಳಾರತಿಯೊಂದಿಗೆ ಆರಂಭಿಸಿದ ಕನಕದಾಸ್ ಜಯಂತಿಯಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಮಾಜದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಅದೇ ರೀತಿ ಸಂಶಿ ಗ್ರಾಮದಲ್ಲಿ ಕನಕದಾಸ್ ಭವನ ನಿರ್ಮಾಣಕ್ಕೆ ಭೂದಾನ ನೀಡಿದ ಮುತ್ತಪ್ಪ ಅಣ್ಣಿಗೇರಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಚಾಕಲಬಿ ಗ್ರಾಮ ಪಂಚಾಯಿತಿಯಲ್ಲಿ ಡೊಳ್ಳು ಬಾರಿಸುವ ಮೂಲಕ ಕನಕದಾಸ್ ಜಯಂತಿಯನ್ನು ಆಚರಿಸಿದರೆ, ಇನ್ನು ಕೆಲವೆಡೆ ಕನಕದಾಸ್ ಮೂರ್ತಿಗೆ ಹಾಲೆರೆಯುವ ಮೂಲಕ ಭಕ್ತ ಕನಕದಾಸರ ಜಯಂತಿಯನ್ನು ಆಚರಿಸಲಾಯಿತು.
ಜನರ ಕಣ್ತೆರೆದ ಬೆಳಕು, ಕುಲಭೇದ ಮೀರಿದ.
ಇದೇ ರೀತಿ ಕುಂದಗೋಳ ಪಟ್ಟಣದ ಅನೇಕ ಕಡೆಗಳಲ್ಲಿ ಕನಕದಾಸರ ಜಯಂತಿಯನ್ನು ಆಚರಿಸಿ ತಮ್ಮ ಭಕ್ತಿಭಾವವನ್ನು ಮೆರೆದರು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಬಲ್ಲಿರ ಎಂದು ಎಂದು ಮಾರ್ಮಿಕವಾಗಿ ನುಡಿದ ಕನಕದಾಸರು ಸಮಾಜದ ಅನೇಕ ಅಂಕುಡೊಂಕುಗಳನ್ನು ತಿದ್ದಲು ಪ್ರಯತ್ನಿಸಿದ್ದಾರೆ ಎಂದು ವಿವಿಧ ಜನಪ್ರತಿನಿಧಿಗಳು ಅಲ್ಲಲ್ಲಿ ಕೊಂಡಾಡಿದರು.